ಇಟ್ಟಿರ್ತೀವ ಟ್ಯೂಬ್, ಆ ಟ್ಯೂಬ್ ಹಂಗೆ ಇರುತ್ತೆ. ಹಾಫ್ ಅನ್ ಅವರ್ ಆದ್ರೂ ಹಂಗೆ ಕ್ಲಾಟ್ ಆಗಿರುತ್ತೆ, ಮತ್ತೆ ತೆಗಿಸ್ತಾರೆ ಬ್ಲಡ್ನ.
ಅಲ್ಲ, ಯೂಶಲಿ ನಿಮ್ಗೆ ಗೊತ್ತಾ, ಆಸಿಡ್ ಅವ್ರು ವಿಷ ಕುಡಿಸ್ಬೋದು.
ಆಪರೇಷನ್ ಇದೆ ತಾಯಿಗೆ, ನಮ್ಮ ಪ್ರೈವೇಟ್ ಆಸ್ಪತ್ರೆಗೆ ಬಂದುಬಿಡಿ, ನಾವು ಅಲ್ಲಿ ಮಾಡ್ತೀವಿ ಅಂತ ಒಂದು ಡಾಕ್ಟ್ರು ಹೇಳಿದ್ದಾರೆ ಅಂತ ಹೇಳಿದ್ರು. ಹಗಲೊತ್ತು ಪೇಷಂಟ್ಸ್ ಜೊತೆ ಬಂದು ಮಾತಾಡಿದಾಗ ಮಾತ್ರ ಅವ್ರಿಗೆ ಸರಿಯಾದ ಮಾಹಿತಿ ಸಿಗತ್ತೆ.
ಅದೃಷ್ಟ ನನಗೆ ಅದೃಷ್ಟ ಕಣೋ, ನಿನ್ ಮಗಳ ಕೈಯಲ್ಲಿ ಬಂದಿರೋದು.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕ ಅಭಿಪ್ರಾಯ ತಿಳಿದುಕೊಂಡಾಗ ಮಾತ್ರ ಸಮಸ್ಯೆಗಳು ಹೊರಹೊಮ್ಮುತ್ತವೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು.
ಡೀನ್ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀನಿ ಮತ್ತು ಡೀನ್ ಅವ್ರಿಗೆ ಹೇಳಿದ್ದೀನಿ ನಾನು. ಡೀನ್ ಅವರು ನೈಟ್ ರೌಂಡ್ಸು ಎಲ್ಲ ಬರ್ತಾರೆ, ನಮ್ಮ ಸಖಿಯವ್ರು ಹೇಳ್ತಾಯಿದ್ರು. ಆದರೆ ಹಗಲೊತ್ತು ಪೇಷಂಟ್ಸ್ ಜೊತೆ ಬಂದು ಮಾತಾಡಿದಾಗ ಮಾತ್ರ ಅವ್ರಿಗೆ ಸರಿಯಾದ ಮಾಹಿತಿ ಸಿಗತ್ತೆ. ಸೊ ಚಿಕ್ಕ ಪುಟ್ಟ ಅವ್ಯವಸ್ಥೆ ಏನಿದೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೆ ನಾನು ತಿಳಿಸಿದ್ದೀನಿ.
ಹಾಸನದ ಜಿಲ್ಲಾಸ್ಪತ್ರೆ ಹಿಮ್ಸ್ಗೆ ಭೇಟಿ ನೀಡಿ ಸಾರ್ವಜನಿಕರನ್ನ ಸಂಪರ್ಕಿಸಿ ಪರಿಶೀಲನೆ ನಡೆಸಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಿಲ್ಲಾಸ್ಪತ್ರೆಯ ವ್ಯವಸ್ಥೆ ಉತ್ತಮವಾಗಿದೆ ಮತ್ತು ರೋಗಿಗಳಿಗೆ ವೈದ್ಯರು ಸಹಕರಿಸುತ್ತಿದ್ದಾರೆ. ಆದರೆ ಮಕ್ಕಳ ರಕ್ತ ಪರೀಕ್ಷೆಗಾಗಿ ಒಂದೇ ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ತೆರಳಬೇಕಾಗಿದ್ದು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿಯೇ ಲ್ಯಾಬ್ ಇಲ್ಲದಿರುವುದರಿಂದ ಸಮಸ್ಯೆ ಎದುರಾಗುತ್ತಿದೆ. ಲ್ಯಾಬ್ಗಳಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳು ನೀಡಲಾಗಿದೆ. ಆದಷ್ಟು ಬೇಗ ಕಾರ್ಯಗತಗೊಳಿಸಲು ಡೀನರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಮಾತಾಡ್ಸಿ ಪ್ರತಿಯೊಬ್ಬರು ಅಂದಿದ್ರು ಈ ತರ ಏನ್ ಮಾತಾಡ್ಸಿದ್ವಿ ನಿಮ್ಗೆಲ್ಲ ಗೊತ್ತಾಗುತ್ತೆ. Get into action. ನೋಡಿ, ನಾವು ಆ ಮಗಳು ಬಂದು ಹೇಳ್ತಾ ಇದ್ರು, ಮೇಡಮ್ ನಮ್ಮ ಆಸ್ಪತ್ರೆಗೆ ಬನ್ನಿ, ನಾವು ದುಡ್ಡು ಬರ್ಕೊಡ್ತೀವಿ ಅಂತ. ಅವ್ರು ಯಾಕೆ ಹೇಳ್ತಾರೆ, ಹೆಸರು ಯಾಕೆ ಹೇಳ್ತಾರೆ ಹೇಳಿ? ಹ್ಮ್? ಎಲ್ಲವೂ ನಾಳೆ ಡಿ ಸಿ ಆಫೀಸಲ್ಲಿ ಚರ್ಚೆ ಆಗುತ್ತೆ. ನೀವು ಅದಕ್ಕೆಲ್ಲಾನು ಏನು ಈಗ ಸ್ಪೆಷಲ್ ಕೌಂಟರ್ ಇದೆ, ಇಮಿಡಿಯೇಟ್ಲಿ ಅಟೆಂಡ್ ಮಾಡಿಸಿ. ಆಮೇಲೆ ಲ್ಯಾಬ್ದು ಎಲ್ಲ ನೀವು ಡಿಲೇ ಮಾಡಬೇಡಿ. Within no time, because it's an emergency. ಸಾವು ಬದುಕಿನ ಮಧ್ಯೆ ಹೋರಾಟ ನಡೀತಾ ಇರುತ್ತೆ. ಇದು ಸರ್ಕಾರಿ ಆಸ್ಪತ್ರೆ, ಎಲ್ಲ ಬರೋರು ಬಡವರು. ಆದ್ರಿಂದ ಇಮ್ಮಿಡಿಯೇಟ್ಲಿ ವಿತ್ ಏನು ಪ್ರಿಯಾರಿಟಿಯಲ್ಲಿ ನೀವು ಲ್ಯಾಬ್ ಇಲ್ಲಿ ಶಿಫ್ಟ್ ಮಾಡಬೇಕು, ಮತ್ತೆ ಬ್ಲಡ್ ಬ್ಯಾಂಕ್ ಏನು ಸ್ಟೋರೇಜ್ ಏನಿದೆ ಅದನ್ನ ನೀವು ಶಿಫ್ಟ್ ಮಾಡಿ ನಾಳೆ ನನಗೆ ಪ್ರೆಸೆಂಟ್ ಮಾಡಬೇಕು. ಹೋದ ತಕ್ಷಣ ಫಸ್ಟ್ ಹೇಳ್ತಾರೆ ದೇವ್ರೆ, ವೈದ್ಯೋ ನಾರಾಯಣ, ದೇವ್ರಿಗಿಂತ ಕಡಿಮೆ ಅಲ್ಲ ಅಂತ. ಡಾಕ್ಟರ್ ಯಾವಾಗಲೂ ನೋವಿನಿಂದ ಬಂದವ್ರನ್ನ ಸಂತೋಷವಾಗಿ ಕರ್ಕೊಂಡು ಹೋಗ್ತಾರೆ. ಸೊ ಇನ್ನೊಬ್ಬರನ್ನ ಹನ್ನೆರಡು ಗಂಟೆ ಆದ್ರೂ ಫೋನ್ ಇಟ್ಕೊಂಡು ನಮ್ಗೆ ಅಟೆಂಡ್ ಮಾಡ್ತಾರಲ್ಲ.
ಜನ ಸುಳ್ಳು ಹೇಳೋದು, ಯಾರೋ ಬಂದು ಡಾಕ್ಟ್ರ್ ಮೇಲೆ ಕಂಪ್ಲೇಂಟ್ ಮಾಡಬೇಕು, ಡಾಕ್ಟ್ರಿಗೆ ಏನೋ ತೊಂದರೆ ಕೊಟ್ಟು ಅಲ್ಲ. ಹಂಗನ್ಸುತ್ತೆ ಎಲ್ಲಾನು ಸರಿ ಅಂತಾನು ನಾನು ಹೇಳಲ್ಲ. ನೀವು ನಿಮ್ ಲೀಡರ್ ಏನ್ ಇವತ್ತೆಲ್ಲ ಸೂಕ್ಷ್ಮತೆಯನ್ನ ನೀವು ಗಮ್ ಗಮನಿಸಿದೀರಾ. ನೀವು dean, you are the head, ನೀವು ತಂದೆ ಈ ಈ ಸಂಸ್ಥೆಗೆ. ನೀವು ವಾಕ್ ಮಾಡ್ತಾ ಬರ್ಬೇಕು, ಪ್ರತಿಯೊಬ್ಬರನ್ನ ಮಾತಾಡ್ಸಿ, ಪ್ರತಿಯೊಬ್ಬರನ್ನು ಅಲ್ದಿದ್ರು ಈ ತರ ಏನ್ ಮಾತಾಡ್ಸಿ ನಿಮ್ಗೆಲ್ಲ ಗೊತ್ತಾಗೋಗುತ್ತೆ. Get into action. ನೋಡಿ, ನಾವು ಆ ಮಗು ಬಂದು ಹೇಳ್ತೇವೆ
ಇಟ್ಟಿರ್ತೀವಿ ಆ ಟ್ಯೂಬು, ಆ ಟ್ಯೂಬ್ ಹಂಗೆ ಇರುತ್ತೆ. ಹಾಫ್ ಅನ್ ಅವರ್ ಆದ್ರೂ ಹಂಗೆ ಕ್ಲಾಟ್ ಆಗಿರುತ್ತೆ, ಮತ್ತೆ ತೆಗಿಸ್ತಾರೆ ಆ ಬ್ಲಡ್ನ. ಆ ಪಾಪು ಇರೋದು ಹದಿನಾಲ್ಕು ಎಂಟ್ನೂರು ಗ್ರಾಮ್ ಒಂಬೈನೂರು ಗ್ರಾಮ್ ಇರುತ್ತೆ. ಆ ಕ್ಲಾಟ್ ಆಗಿರೋ ಬ್ಲಡ್ ಕ್ಲಾಟ್ ಆಗಿದೆ, ನಮಗೆ ಬ್ಲಡ್ ಸಿಕ್ಕಿಲ್ಲ, ಮತ್ತೆ ನಮ್ಗೆ ಬ್ಲಡ್ ಬೇಕು ಅಂತ ಮತ್ತೆ ತಿರ್ಗಾ ಬ್ಲಡ್ ತೆಗಿಬೇಕಾದ್ರೆ ನಮಗೆ ಬೇಜಾರಾಗುತ್ತೆ. ಆ, ಈ ಬರ ಸಿಕ್ಕಿಲ್ಲ ಅದು ಇದು ಅಂತೆಲ್ಲ ಹೇಳ್ತಾರೆ. ಇದು ವ್ಯವಸ್ಥೆ ನಮ್ಮಲ್ಲಿ. ನಾವು ಪ್ರೈವೇಟ್ಗೆ ಹೋಗ್ಬೇಕು ಅಂದ್ರೆ ದುಡ್ಡಿದ್ರೆ ನಾವು ಪ್ರೈವೇಟ್ಗೆ ಹೋಗ್ತಿದ್ವಿ.
ಸಾಕಷ್ಟು ಸಮಸ್ಯೆಗಳಿದೆ.
ಸರ್, ನನ್ನ ಮಗುದು ಮೂರ್ ಸತಿ ಬ್ಲಡ್ ತಗೊಂಡಿದೆ.
ನಾನು ಶಾಂತ ಕೊಡ್ಬೇಕು.
ಇಲ್ಲಿ ಇಟ್ಟೋಗಿದ್ದೀನಿ, ಅರ್ಧ ಗಂಟೆ ಆದ್ರೂ ತಗೊಂಡೋಗಿಲ್ಲ.
ಜೊತೆ
ಅದಾದ್ಮೇಲೆ.
ಯಾವಾಗ ತಗೋಬೇಕು, ಯಾವಾಗ ಇಲ್ಲಿಂದ ಒಂದು ಕಿಲೋಮೀಟರ್ ಹೋಗಿ ನಡ್ಕೊಂಡು ತಗೊಂಡ್ಬರ್ಬೇಕು, ಮತ್ತೆ ರಕ್ತ ಎಲ್ಲಿ ಅಂತಂದ್ರೆ ಮಗು ಮತ್ತೆ ಮತ್ತೆ ಚುಚ್ಚು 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 ತೆಗಿಯಕ್ಕಾಗಲ್ಲ. ಅದೆಲ್ಲ ನಿಮ್ಗೆ ಮಾಡದಿರೋದಕ್ಕೆ ಏನ್ ಕಷ್ಟ ಏನು? ಇಮಿಡಿಯೇಟ್ಲಿ ಚೇಂಜ್. ಇವತ್ತು ನಾನು ಹೋಗಿದ ತಕ್ಷಣ ನಾಳೆ ಡಿ ಸಿ ಆಫೀಸಿಂದ ನೀವು ಏನು ಮೀಟಿಂಗ್ ಬರೋಷ್ಟೇ ಎಲ್ಲ ಬದಲಾವಣೆ ಆಗುತ್ತೆ. ಪಾಸಿಟಿವ್ ಏನಾಗಿಲ್ಲ ಅಂತ ಏನಾಗಬಾರ್ದು, that is very very important. ಏನ್ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ ಅದನ್ನ ಚೇಂಜ್ ಮಾಡಿ, ಬದಲಾವಣೆ ಮಾಡಿ. ಆಮೇಲೆ ಎಕ್ಸ್ಪ್ಲೈನ್ ಮಾಡಬೇಕು, ಬೇಗನೆ ಇರ್ಬೇಕು, ಸೆನ್ಸಿಟಿವ್ ಇರ್ಬೇಕು, ಅದು ನನ್ನ ಮಗು ಅಡ್ಮಿಟ್ ಆಯ್ತು ಅನ್ನೋ ಭಾವನೆ ಇರ್ಬೇಕು.
ಏನೂ ಇಟ್ಟಿಲ್ಲ, ಏನಾಯ್ತು ನಿಮಗೆ? ಚೆನ್ನಾಗಿದ್ದಾನಾ? ಓಕೆ, ಓಕೆ. ನಮ್ಮ ಮಗುನಾ? ಮತ್ತೆ ಇನ್ನು ಯಾರಂಗಿದಾನ? ಯಾರಂಗಿದಾನ? ಏನಿಲ್ಲ, ಸುಮ್ಮನೆ ಅವ್ರ ಅಮ್ಮನಂಗೆ ಇದ್ದಾನೆ. ಯಾರಂಗಾದ್ರೂ ಇರಲಿ, ಚೆನ್ನಾಗಾಗಲಿ ಅಲ್ವಾ? ಹಾಂ. ಲಿಸ್ಟಲ್ಲಿದೆವಾ? ಮಿಕ್ಸಿಂಗ್ನ ಮಾತ್ರ ತಗೋಬೇಡಿ. Just you can record. Come. Councillor ಯಾರಿಲ್ಲಿ?
Counseling as such is there in subject of your Yes. Or you want to
Jyothi madam ಯಾರು?
ಒಂದು ತಿಂಗಳಿಗೆ ಎಷ್ಟು ಜನ ಬರ್ತಾರಮ್ಮ?
ಹೇಳ್ತೀನಿ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ದಾರೆ, ಅವ್ರ
Last month thirty one cases ಬಂದಿತ್ತು ಮೇಡಮ್. ಈ ಮಂತು
ತರ್ಟಿ ಒನ್
ಜೊತೆ ಇದ್ದೀನಿ.
ನೈನ್ಟೀನ್ ಬಂದಿದೆ
ಕೇಸಸ್ ಅಲ್ಲಿ ಯಾರ್ಯಾರಿಗೆ ನೀವು ನ್ಯಾಯ ಒದಗಿಸಿದಂಗಾಗಿದೆ?
ಹಾಂ ಹಾಂ ಅವ್ರ ಜೊತೆ ಇದ್ದೀನಿ. ಅಲ್ಲಿ ನೋಟ್ ತೊಗೊಂಡಿದ್ದಾರೆ, ಅವರಿಗೆಲ್ಲ ಹೇಳ್ಬೇಕಲ್ಲ, ಅದಾದ್ಮೇಲೆ ಹೇಳಿ.
ಮೇಡಮ್. ಲಾಸ್ಟ್ ಮಂತ್ ಅಲ್ಲಿ
ನಿಮ್ ಸಕ್ಸಸ್ಫುಲ್ ಸ್ಟೋರೀಸ್
ಮೇಡಮ್ ಒಂದು ಇದನ್ನ ಯಾವ್ದಂದ್ರೆ ಬರ್ನಿಂಗ್ ಆಸಿಡ್ ಆಸಿಡ್ ಹಾಕಿತ್ತು ಮೇಡಮ್. I think August ತಿಂಗಳಲ್ಲಿ ಆಸಿಡ್ ವಿಕ್ಟಿಮು ನಮಗೆ ಬಂದಿದ್ರು. ಅಂದ್ರೆ ಅವರು ಬರ್ನಿಂಗ್ ಎಲ್ಲ ಆಗೋಗಿತ್ತು, ವುಮನ್ ಪೇಷಂಟ್ ಆಗೋಗಿದೆ, ಮುಂದೆ ಇಲ್ಲ. ಅದನ್ನ ಡಿ ಎಲ್ ಎಸ್ ರೆಫರ್ ಮಾಡಿಬಿಟ್ಟು ಅವ್ರಿಗೆ ಎರಡು ಒಂದು ಚಿಕಿತ್ಸೆಗೋಸ್ಕರ ಎರಡು ಲಕ್ಷ ಪರಿಹಾರನ ನಾವು ಕೊಡಿಸ್ಕೊಟ್ಟಿದ್ದೀವಿ.
ಅಲ್ಲ, ಯೂಶಲಿ ನಿಮ್ಗೆ ಗೊತ್ತಾ ಆಸಿಡ್ ವಿಕ್ಟಿಮ್ ಅವ್ರಿಗೆ ಎಷ್ಟು ಕೊಡಿಸ್ಬೋದು?
ಮೇಡಮ್, ಆದರೆ ಇದು ಇನ್ನೂ ಟ್ರೀಟ್ಮೆಂಟಿಗೆ ಇನ್ನೂ ಇನ್ನೂ ಹೆಚ್ಚು ಬೇಕು ಅಂತ ಹೇಳಿದ್ರೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆ, ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಾಕ್ಷಾಯಣಿ ಮೇಡಮ್ ಹೇಳಿ.
ಮಹತ್ವನೇ ಅದು ನೋಡಿ. ಆ್ಯಕ್ಚುಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ಯಾವಾಗಲೂ ಇದನ್ನು ಬಯಸ್ತಾಳೆ, ಎಲ್ಲ ಜಿಲ್ಲಾಧಿಕಾರಿಯ ಕಚೇರಿಯಿಂದ ತಾಲೂಕು ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅರಿವು ಭಾಳ ಮುಖ್ಯವಾಗಿದೆ. ನೀವು ಅರಿವನ್ನು ಕರೆಕ್ಟಾಗಿ ನೀವು ಜನರಿಗೆ ನೀವು ಕೊಟ್ಬಿಟ್ರೆ ಕ್ರೈಮ್ಸು ಮತ್ತು ಈ ಥರ ಏನು ತೊಂದರೆಗಳಿದಾವಲ್ಲ ಇದನ್ನು ಅರ್ಧದಷ್ಟು ತಪ್ಪಿಸ್ಬೋದು. ಕ್ರೈಮ್ ಆದಮೇಲೆ ಸರ್ಕಾರ ಸರಿಯಾಗಿ ಸ್ಪಂದಿಸಲಿಲ್ಲ, ಪೊಲೀಸವ್ರು ಸರಿಯಾಗಿ ಸ್ಪಂದಿಸಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಕ್ರೈಮ್ಸ್ನ ಹೇಗೆ ತಡೆಗಟ್ಟಬಹುದು ಅಂತ ಹೇಳಿ ಅರಿವನ್ನು ನೀವು ದೊಡ್ಡ ಮಟ್ಟದಲ್ಲಿ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರನೇ ನಾವು ಬದಲಾವಣೆ ತರಕ್ಕೆ ಸಾಧ್ಯ ಅನ್ನೋದನ್ನು ನಿನ್ನೆ ಅರಿವಿನ ಕಾರ್ಯಕ್ರಮ ವಿದ್ಯಾರ್ಥಿನಿಯರ ಜೊತೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಭಾಳ ಚೆನ್ನಾಗಿ ಮೂಡಿಬಂತು. ಎಸ್ ಪಿ ಅವರು ಮಾತಾಡಿದ್ರು. ಸೊ ಹಾಗಾಗಿ ನಂತರದಲ್ಲಿ ನಾನು ಬ್ಯಾಕ್ವರ್ಡ್ ಬಿ ಸಿ ಎಮ್ ಹಾಸ್ಟೆಲ್ಸ್ಗೆ ಹೋಗಿದ್ದೆ, ವಿದ್ಯಾರ್ಥಿನಿಯರ ಹಾಸ್ಟೆಲ್ಸ್ಗೆ. ಆ ಹಾಸ್ ಇಲ್ಲಿದು ಆಸ್ಪತ್ರೆಯಲ್ಲಿ ನೋಡಿ, ಇಲ್ಲಿ ಜನರ ಅಭಿಪ್ರಾಯವನ್ನು ನಾನು ಕೇಳಿದ್ದು. ಜನರು ಒಳ್ಳೆಯದು ಹೇಳಿದ್ದಾರೆ, ಮತ್ತು ಕೆಲವೊಂದು ಅವ್ರಿಗೆ ತೊಂದರೆ ಆಗ್ತಾ ಇರೋದನ್ನು ಹೇಳಿದ್ದಾರೆ. ಒಳ್ಳೆಯದು ಹೌದು, ಡಾಕ್ಟ್ರುಗಳು ಸ್ಪಂದಿಸ್ತಾರೆ ಚೆನ್ನಾಗಿ, ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ ಅಂತ ಅಲ್ಲಿ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳನ್ನ ಎತ್ಕೊಂಡಿರೋರು ಎಲ್ಲ ಹೇಳಿದ್ರು. ಅದೇ ಸಮಯದಲ್ಲಿ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಎನ್ I C U ಅಲ್ಲಿದ್ದಾರೆ, ಅವ್ರಿಗೆ ಏನಂದರೆ ಎಲ್ಲ ಇಟ್ಟಿಟ್ಟೇ ಇದ್ದಾವೆ ಮಕ್ಕಳು, ರಕ್ತ ಪರೀಕ್ಷೆಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಮತ್ತು ಲ್ಯಾಬ್ ಇಲ್ಲ, ಆ ಗರ್ಭಿಣಿ ಆಗಿರಲಿ ಎನ್ ಎಸ್ ಯು ಅಲ್ಲಿ ಮಕ್ಕಳು ತಂದೆ ತಾಯಿಗಳಿರಬೇಕು, ಇಲ್ಲಿಂದ ಒಂದು ಕಿಲೋಮೀಟ್ರ್ ಇನ್ನೊಂದು ಬಿಲ್ಡಿಂಗು ಇನ್ನೊಂದು ಬಿಲ್ಡಿಂಗ್ ಹೋಗಿ ಬರೋ ಅಷ್ಟರಲ್ಲಿ ಆ ರಕ್ತ ಏನು ತೊಗೊಂಡಿರ್ತಾರೆ ಅದೆಲ್ಲ ಎಪ್ಪಗಟ್ಬಿಟ್ಟಿರುತ್ತೆ, ಮತ್ತೆ ಒಂದು ಮಗುಗೆ ಚುಚ್ಚಬೇಕು. ಎಷ್ಟು ಭಾಳ ಒಂದು ತಂದೆ ಅಂತೂ ಹತ್ಕೊಂಡು ನನಗೆ ಎಷ್ಟು ತೊಂದರೆ ಆಗ್ತಿದೆ. ನಾನು ಡೀನ್ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀನಿ, ಅದನ್ನು ಈಗ ನಾಳೆ ಡಿ ಸಿ ಅವರ ಗಮನಕ್ಕೂ ಎಲ್ಲ ರೆಡಿ ಇದೆ, ಅದು ಸ್ಟಾರ್ಟ್ ಆಗಿಲ್ಲ. ಸರ್ಕಾರ ಎಲ್ಲವನ್ನೂ ಪ್ರಾರಂಭ ಮಾಡಿಸಿದೆ, ಎಲ್ಲ ಇನ್ಸ್ಟ್ರೂಮೆಂಟ್ಸು ಎಕ್ವಿಪ್ಮೆಂಟ್ಸು ಎಲ್ಲ ಡಂಪ್ ಆಗಿದೆ. ಯಾರೋ ಡೆಲ್ಲಿಯಿಂದ ಬಂದು ಏನೋ ಡೆಮೋ ಡೆಮೋ ಕೊಡಬೇಕಂತ, ಅಪ್ಡೇಟ್ ಮಾಡಬೇಕಂತೆ.
ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾರೆ.
ಅದಕ್ಕೆ ನಾನು ಹೇಳಿದ್ದೀನಿ, ದುಡ್ಡು ತೊಗೊಂಡಿರ್ತಾರೆ, ಎಲ್ಲ ಮಾಡಿರ್ತಾರೆ, ವಿತಿನ್ ನೋ ಟೈಮ್ ಅದನ್ನು ರೆಡಿ ಮಾಡಿಸಿ ನಮ್ಗೆ ರಿಪೋರ್ಟ್ ಮಾಡಿ ಅಂತಲೂ ಸಹ ನಾನು ಹೇಳಿದ್ದೀನಿ. ಸೊ ಮತ್ತು ಇನ್ನೊಂದು ಅಷ್ಟು ಏನು ದುಡ್ಡು ಕಾಸು ತೊಗೊಳೋದು ಎಲ್ಲ ನಾನು ಕೇಳಿದೆ ಪೇಷಂಟ್ಸ್ಗಳ್ನ, ಯಾರು ಯಾರು ಹೇಳಲಿಲ್ಲ ಯಾರು ದುಡ್ಡು ತೊಗೋತಾರೆ ಅಂತ. ಬಟ್ ಒಂದು ಪೇಷಂಟ್ ಮಾತ್ರ ಬಂದು ಹೇಳಿದ್ರು, ಮೇಡಮ್ ನಾವು ಕೆ ಆರ್ ಪೇಟೆಯಿಂದ ಬಂದಿದ್ದೀವಿ, ನಮಗೆ ನೀವು ಆಪ್ರೇಷನ್ ಇದೆ ತಾಯಿಗೆ, ನಮ್ಮ ಪ್ರೈವೇಟ್ ಆಸ್ಪತ್ರೆಗೆ ಬಂದುಬಿಡಿ, ನಾವು ಅಲ್ಲಿ ಮಾಡ್ತೀವಿ ಅಂತ ಒಂದು ಡಾಕ್ಟ್ರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಅದನ್ನು ಡೀನ್ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀನಿ. ಮತ್ತು ಡೀನ್ ಅವ್ರಿಗೆ ಹೇಳಿದ್ದೀನಿ ನಾನು. ಡೀನ್ ಅವರು ನೈಟ್ ರೌಂಡ್ಸು ಎಲ್ಲ ಬರ್ತಾರೆ, ನಮ್ಮ ಸಖಿಯವ್ರು ಹೇಳ್ತಾಯಿದ್ರು. ಆದರೆ ಹಗಲೊತ್ತು ಪೇಷಂಟ್ಸ್ ಜೊತೆ ಬಂದು ಮಾತಾಡಿದಾಗ ಮಾತ್ರ ಅವ್ರಿಗೆ ಸರಿಯಾದ ಮಾಹಿತಿ ಸಿಗತ್ತೆ. ಸೊ ಚಿಕ್ಕ ಪುಟ್ಟ ಅವ್ಯವಸ್ಥೆ ಏನಿದೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೆ ನಾನು ತಿಳಿಸಿದ್ದೇನೆ.